ಇವತ್ತಿನ ದಿನ ಭವಿಷ್ಯ. ಮೇಷ ರಾಶಿ, ಏಪ್ರಿಲ್ 23, 2025. ಇಂದಿನ ದಿನದಲ್ಲಿ ಹೊಸ ಪ್ರೇರಣೆಯಿಂದ ದಿನವನ್ನು ಪ್ರಾರಂಭಿಸುವಿರಿ. ನಿಮ್ಮ ಕ್ರಿಯಾಶೀಲತೆ ಇತರರಿಗೂ ಪ್ರಭಾವ ಬೀರುತ್ತದೆ. ಕೆಲವು ನಿರ್ಣಯಗಳನ್ನು ತಾಳ್ಮೆಯಿಂದ ತೆಗೆದುಕೊಳ್ಳುವುದು ಉತ್ತಮ ಫಲಿತಾಂಶ ನೀಡುತ್ತದೆ. ಆತ್ಮವಿಶ್ವಾಸದಿಂದ ಕೆಲಸ ಮಾಡಿದರೆ ಯಶಸ್ಸು ಖಚಿತ. ಆರ್ಥಿಕ ಸ್ಥಿತಿ. ಹಳೆಯ ಸಾಲ ಅಥವಾ ಬಾಕಿ ಹಣ ಬಂದೊಡೆಯುವ ಸಾಧ್ಯತೆ ಇದೆ. ಹೊಸ ಆರ್ಥಿಕ ಯೋಜನೆಗಳು ಮೂಡಿಬರಬಹುದು. ಖರ್ಚುಗಳಲ್ಲಿ ನಿಯಂತ್ರಣ ಇರಲಿ. ಕುಟುಂಬ, ಮನೆಗೆ ಸಂಬಂಧಿಸಿದ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಅವಕಾಶ ಸಿಗುತ್ತದೆ. ಹಿರಿಯರ ಸಲಹೆ ಟುಡೇ ಬಹುಪಯೋಗಿಯಾಗಬಹುದು. ಸಹೋದರರೊಂದಿಗೆ ಸಣ್ಣ ಸಂದೆಸ್ಸುಗಳೇನಾದರೂ ಉಂಟಾದರೂ ಶಾಂತವಾಗಿರಿ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ದಿನ ಶುಭವಾಗಲಿದೆ. ಅವರು ನೀಡುವ ಸಾಥ್ ನಿಮಗೆ ನಂಬಿಕೆಯನ್ನು ಹೆಚ್ಚಿಸಬಹುದು. ಸಹಾನುಭೂತಿ ಮತ್ತು ಪ್ರಾಮಾಣಿಕತೆಯಿಂದ ಸಂಬಂಧ ಬಲಗೊಳ್ಳುತ್ತದೆ. ಉದ್ಯೋಗ, ವ್ಯಾಪಾರ. ಹೆಚ್ಚುವರಿ ಹೊಣೆಗಾರಿಕೆಗಳು ನಿಮ್ಮ ಮೇಲಿದೆ. ಆದರೆ ನಿಮಗೆ ಅದನ್ನು ನಿಭಾಯಿಸುವ ಸಾಮರ್ಥ್ಯ ಇದೆ. ಸಹೋದ್ಯೋಗಿಗಳ ಸಹಕಾರ ದೊರಕಲಿದೆ. ವ್ಯವಹಾರದಲ್ಲಿ ಹೊಸ ಸಂಪರ್ಕಗಳು ಉಪಕಾರಿಯಾಗಬಹುದು. ಆರೋಗ್ಯ. ತಿಂಡಿಯ ಬಗ್ಗೆ ಜಾಗರೂಕತೆ ವಹಿಸಿ. ಹಳೆಯ ಆರೋಗ್ಯ ಸಮಸ್ಯೆಗಳತ್ತ ಎಚ್ಚರಿಕೆಯಿಂದಿರಿ. ಯೋಗ ಅಥವಾ ಪ್ರಾಣಾಯಾಮ ನೆರವಾಗಬಹುದು. ಶುಭ ದಿಕ್ಕು ಪೂರ್ವ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 5. ದೈನಂದಿನ ಉಪಾಯ. ಗುರುಬ್ರಹ್ಮದೇವರ ಧ್ಯಾನ ಮಾಡಿ ಅಥವಾ ಹಳದಿ ವಸ್ತು ದಾನ ಮಾಡುವುದರಿಂದ ಶುಭ ಫಲ ಸಿಗಬಹುದು. ವೃಷಭ ರಾಶಿ. ಇಂದು ನೀವು ಸ್ಥಿರ ಮನಸ್ಸಿನಿಂದ ಕಾರ್ಯನಿರ್ವಹಿಸಬಹುದಾದ ದಿನ. ಅನೇಕ ವಿಷಯಗಳಲ್ಲಿ ಸ್ಪಷ್ಟತೆಯು ಮೂಡಲಿದೆ. ಹಳೆಯ ಗೊಂದಲಗಳನ್ನು ನಿವಾರಿಸಿಕೊಳ್ಳಲು ಸೂಕ್ತ ಸಮಯ. ಇಂದಿನ ದಿನ ಧೈರ್ಯ ಹಾಗೂ ನೈತಿಕ ಬಲ ಹೆಚ್ಚುತ್ತದೆ. ಆರ್ಥಿಕ ಸ್ಥಿತಿ. ಹೊಸ ಹಣಕಾಸು ಕೊಡುಗೆಗಳು ಅಥವಾ ಬಂಡವಾಳ ಹೂಡಿಕೆ ಯೋಚನೆಗಳಿಗೆ ಉತ್ತಮ ಸಮಯ. ಆದರೆ ಹೆಚ್ಚಾದ ಲಾಭದ ಆಸೆಯಲ್ಲಿ ತ್ವರಿತ ನಿರ್ಣಯಗಳನ್ನು ತಪ್ಪಿಸಿ. ಮಿತವ್ಯಯ ಪಾಲನೆ ಉತ್ತಮ. ಕುಟುಂಬ, ಮನೆಬದಿಯ ವಿಚಾರಗಳಲ್ಲಿ ಶಾಂತಿ ಹಾಗೂ ಸಂಯಮ ಕಾಪಾಡಿ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ವಿಚಾರಗಳು ಮುಖ್ಯವಾಗಬಹುದು. ಹಿರಿಯರ ಆಶೀರ್ವಾದ ಪಡೆಯುವುದು ಉತ್ತಮ ಫಲ ನೀಡುತ್ತದೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಸುಂದರ ಸಂವಾದ ನಡೆಯುವ ಸಾಧ್ಯತೆ ಇದೆ. ಕೊಂಚ ಸಮಯವನ್ನು ಒಟ್ಟಿಗೆ ಕಳೆಯುವ ಮೂಲಕ ಸಂಬಂಧ ಬಲಗೊಳ್ಳುತ್ತದೆ. ಹೊಸ ಸಮಜಾಸೆಯನ್ನು ಕಂಡುಹಿಡಿಯುವ ಸಂದರ್ಭ. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಉತ್ತೇಜನಕಾರಿ ಬೆಳವಣಿಗೆಗಳಾಗಬಹುದು. ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗಬಹುದು. ವ್ಯಾಪಾರದಲ್ಲಿ ಲಾಭದ ಅವಕಾಶಗಳು ಬರಬಹುದು. ಹೊಸ ಒಪ್ಪಂದಗಳಿಗೆ ಸನ್ನದ್ಧರಾಗಿ. ಆರೋಗ್ಯ. ಸಾಮಾನ್ಯವಾಗಿ ಆರೋಗ್ಯ ಸದೃಢವಾಗಿರುತ್ತದೆ. ಆದರೆ ತಲೆಯನೋವು ಅಥವಾ ಒತ್ತಡದಿಂದ ಮೂಡುವ ದೌರ್ಬಲ್ಯ ಕಂಡುಬರಬಹುದು. ವಿಶ್ರಾಂತಿ ಮತ್ತು ನಿದ್ರೆಗೆ ಪ್ರಾಮುಖ್ಯತೆ ನೀಡಿ. ಶುಭ ದಿಕ್ಕು ಉತ್ತರ. ಶುಭ ಬಣ್ಣ ಕಾಫಿ ಬಣ್ಣ. ಶುಭ ಸಂಖ್ಯೆ 6. ದೈನಂದಿನ ಉಪಾಯ. ವಿಷ್ಣು ಸಹಸ್ರನಾಮ ಪಠಣ ಅಥವಾ ತುಳಸಿಗೆ ನೀರು ಹಾಕುವುದು ಶಾಂತಿಯುತ ಶಕ್ತಿಯನ್ನು ನೀಡುತ್ತದೆ. Mithuna Rashi. ಇಂದು ನಿಮ್ಮ ಮಾತುಗಳಿಗೆ ಹೆಚ್ಚಿನ ಪ್ರಭಾವವಿರುತ್ತದೆ. ಧೈರ್ಯದಿಂದ ಮಾತಾಡಿ, ಆದರೆ ಜವಾಬ್ದಾರಿಯಿಂದ ನಡಿಗೆಯಿರಲಿ. ನಿಮ್ಮ ಕ್ರಿಯಾತ್ಮಕ ಚಿಂತನೆಗಳು ಉತ್ತಮ ಫಲಿತಾಂಶ ತರುತ್ತವೆ. ಹೊಸ ತಂತ್ರಗಳು ಮನಸ್ಸಿನಲ್ಲಿ ಮೂಡಬಹುದು. ಆರ್ಥಿಕ ಸ್ಥಿತಿ. ಸಣ್ಣ ತೊಂದರೆಗಳು ಇದ್ದರೂ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರುತ್ತದೆ.
ಹಳೆಯ ಬಾಕಿಗಳು ವಸೂಲಾಗಬಹುದು. ಹೊಸ ಲಾಭದ ಮಾರ್ಗಗಳತ್ತ ಗಮನ ಹರಿಸಿ, ಆದರೆ ಹೂಡಿಕೆ ಮಾಡುವ ಮುನ್ನ ಪರಿಶೀಲನೆ ಅವಶ್ಯಕ. ಕುಟುಂಬ. ಇಂದು ಕುಟುಂಬದಲ್ಲಿ ಚರ್ಚೆಗಳು ಹೆಚ್ಚಾಗಬಹುದು. ಹಿತವಚನ ಹೇಳುವುದು ಒಳ್ಳೆಯದು, ಆದರೆ ಅಭಿಪ್ರಾಯ ಬಿಂಬಿಸುವಾಗ ಗಂಭೀರತೆ ಇರಲಿ. ಸಹೋದರರು ಅಥವಾ ಸ್ನೇಹಿತರ ಜೊತೆ ಸಂತೋಷದ ಕ್ಷಣಗಳು. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಹೆಚ್ಚು ಸಂವಹನ ನಡೆಸುವುದು ಒಳಿತು. ಕೆಲವು ಅನುಮಾನಗಳು ದೂರವಾಗಬಹುದು. ಸಂಯಮ ಹಾಗೂ ಪ್ರೀತಿ ಇಂದಿನ ದಿನವನ್ನು ಸುಂದರಗೊಳಿಸುತ್ತವೆ. ಉದ್ಯೋಗ, ವ್ಯಾಪಾರ. ಸೃಜನಾತ್ಮಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಿಗೆ ಉತ್ತಮ ಅವಕಾಶಗಳು ಲಭಿಸಬಹುದು. ನಿಮ್ಮ ಕಲ್ಪನೆಗಳನ್ನು ಇತರರಿಗೆ ಸ್ಪಷ್ಟವಾಗಿ ವಿವರಿಸುವುದು ಲಾಭದಾಯಕ. ವ್ಯವಹಾರದಲ್ಲಿ ಹೊಸ ಒಡಂಬಡಿಕೆ ಸಂಭವನೀಯ. ಆರೋಗ್ಯ. ಮೂಡ್ ಸ್ವಿಂಗ್ ಅಥವಾ ತುಚ್ಛವಾದ ಅಲರ್ಜಿ ಸಮಸ್ಯೆಗಳು ತೊಂದರೆ ಕೊಡಬಹುದು. ನಿದ್ದೆ ಹಾಗೂ ಆಹಾರ ಕ್ರಮ ನಿಯಮಿತವಾಗಿಡಿ. ಮಾನಸಿಕ ಸಮತೋಲನ ಕಾಪಾಡಿ. ಶುಭ ದಿಕ್ಕು ಪಶ್ಚಿಮ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ 3. ದೈನಂದಿನ ಉಪಾಯ. ದಕ್ಷಿಣಾಯನದ ಕಡೆಗೆ ಕುಳಿತು ಓಂ ನಮಃ ಶಿವಾಯ ಮಂತ್ರವನ್ನು 21 ಬಾರಿ ಜಪಿಸಿ. ಇದು ಶಕ್ತಿ ಮತ್ತು ಮನಃಶಾಂತಿಯನ್ನ ನೀಡುತ್ತದೆ. ಕರ್ಕಾಟಕ ರಾಶಿ. ಇಂದು ನಿಮ್ಮ ಭಾವನೆಗಳು ಹೆಚ್ಚು ಸಕ್ರಿಯವಾಗಿರಬಹುದು. ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಭಾವನೆಗಿಂತ ಬುದ್ಧಿಮತ್ತೆ ಬೆಂಬಲಿಸಲಿ. ನಿಮ್ಮ ಕಾರ್ಯವೈಖರಿ ಇತರರ ಗಮನ ಸೆಳೆಯಬಹುದು. ದಿನದ ಕೊನೆಯಲ್ಲಿ ಆತ್ಮತೃಪ್ತಿ ದೊರೆಯಲಿದೆ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಷಯಗಳಲ್ಲಿ ಚುರುಕು ಬೆಳೆಸುವ ದಿನ. ಲಾಭದಾಯಕ ಒಪ್ಪಂದಗಳು ಬರುವ ಸಾಧ್ಯತೆ ಇದೆ. ನಿರೀಕ್ಷಿತ ಹಣವರ್ಷೆಯು ಕೆಲವೆರಡು ವಿಳಂಬವಾಗಬಹುದು, ಆದರೆ ವಿಫಲವಾಗದು. ಕುಟುಂಬ. ಮನೆಮಾತುಗಳಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಇರುತ್ತದೆ. ಸಂಬಂಧಿಕರಿಂದ ಉತ್ತಮ ಸುದ್ದಿ ಬರಬಹುದು. ಮಕ್ಕಳಿಂದ ಸಂತೋಷ ಉಂಟಾಗುವ ಸಾಧ್ಯತೆ ಇದೆ. ಮನೆಯವರಿಗೆ ಸಮಯ ನೀಡಿ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗಿನ ಸಂಬಂಧ ಬಲಗೊಳ್ಳಲು ಅನುಕೂಲ ದಿನ. ಜೋಡಿಯಾಗಿ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಸಂಬಂಧವನ್ನು ಗಾಢಗೊಳಿಸಬಹುದು. ಪ್ರೇಮ ಹಾಗೂ ಗೌರವವೇ ಇಂದಿನ ಸೂತ್ರ. ಉದ್ಯೋಗ, ವ್ಯಾಪಾರ. ಕೆಲಸದಲ್ಲಿ ನಯವಾದ ಬದಲಾವಣೆಗಳು ಸಾಧ್ಯ. ಹೊಸ ಪ್ರಾಜೆಕ್ಟ್ಗಳಿಗೆ ನೇಮಕವಾಗುವ ಸಾಧ್ಯತೆ. ವ್ಯಾಪಾರದಲ್ಲಿ ಹೊಣೆಗಾರಿಕೆ ಹೆಚ್ಚಾದರೂ ಫಲಕಾರಿ ದಿನವಾಗಿದೆ. ಆರೋಗ್ಯ. ಆರೋಗ್ಯದಲ್ಲಿ ಸ್ಥಿರತೆ ಇದ್ದರೂ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ತೊಂದರೆ ನೀಡಬಹುದು. ಸಾಂಪ್ರದಾಯಿಕ ಆಹಾರ ವಿಧಾನ ಪಾಲಿಸುವುದು ಒಳ್ಳೆಯದು. ಶುಭ ದಿಕ್ಕು ಉತ್ತರ ಪೂರ್ವ. ಶುಭ ಬಣ್ಣ ಹೋಳೆ ಬಿಳಿ. ಶುಭ ಸಂಖ್ಯೆ 2. ದೈನಂದಿನ ಉಪಾಯ. ಚಂದ್ರನಿಗೆ ಅರ್ಘ್ಯ ನೀಡಿ. ಶುಕ್ರವಾರದ ವ್ರತವನ್ನು ನಂಬಿಕೆಯಿಂದ ಆರಂಭಿಸುವ ಯೋಚನೆಯಿದ್ದರೆ ಇಂದೇ ಸಿದ್ಧತೆ ಆರಂಭಿಸಿ. ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಸಿಂಹರಾಶಿ. ಇಂದು ನೀವು ಉತ್ಸಾಹ ಹಾಗೂ ಆತ್ಮವಿಶ್ವಾಸದಿಂದ ದಿನವನ್ನು ಪ್ರಾರಂಭಿಸುತ್ತೀರಿ. ಮುಖಾಮುಖಿ ಆಗುವ ಸವಾಲುಗಳನ್ನು ತಾಳ್ಮೆಯಿಂದ ನಿಭಾಯಿಸಿದರೆ ಯಶಸ್ಸು ನಿಮ್ಮದೇ. ಗುರಿಗಳನ್ನು ಸ್ಪಷ್ಟವಾಗಿ ತಿಳಿದುಕೊಂಡು ಮುಂದೆ ಸಾಗಿದರೆ ಉತ್ತಮ ಪ್ರಗತಿ ಸಾಧ್ಯ. ಆರ್ಥಿಕ ಸ್ಥಿತಿ. ಹಣಕಾಸಿನ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರಲಿದೆ. ಲಾಭದಾಯಕ ಲೆಕ್ಕಪತ್ರಗಳು ಬಂದೊಯ್ಯಬಹುದು. ಆದರೆ ಅನವಶ್ಯಕ ಖರ್ಚುಗಳತ್ತ ಎಚ್ಚರಿಕೆಯಿಂದಿರಿ. ಹೂಡಿಕೆಗೆ ಇದು ಉತ್ತಮ ದಿನ. ಕುಟುಂಬ. ಪೋಷಕರೊಂದಿಗೆ ಸಮಯ ಕಳೆಯುವುದು ಸಂತೋಷ ನೀಡಬಹುದು. ಮನೆಮಾತುಗಳಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಮೌಲ್ಯ ಸಿಗಬಹುದು. ಕುಟುಂಬದಲ್ಲಿ ಒಗ್ಗಟ್ಟಿನ ವಾತಾವರಣ ಇರುವುದು ಸಂತೋಷದ ವಿಷಯ.
ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಭಾವನೆಗಳನ್ನು ಹಂಚಿಕೊಳ್ಳುವ ಉತ್ತಮ ಸಮಯ. ಪೂರ್ವದಲ್ಲಿ ನಡೆದ ಚಿಕ್ಕ ಮುನಿಸುಗಳನ್ನು ಪರಿಹರಿಸಿ ಹೊಸತಾಗಿ ಪ್ರೀತಿಯನ್ನು ಆರಂಭಿಸುವ ಕ್ಷಣ. ಪ್ರಾಮಾಣಿಕತೆ ಹಾಗೂ ಬದ್ಧತೆ ಮುಖ್ಯ. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸುವ ಅವಕಾಶ. ಹಿರಿಯರ ಮೆಚ್ಚುಗೆ ಅಥವಾ ನಿದರ್ಶನವೊಂದು ಲಭಿಸಬಹುದು. ವ್ಯಾಪಾರಿಗಳಿಗೆ ಈ ದಿನ ಹೊಸ ಗ್ರಾಹಕರ ಪರಿಚಯದ ಮೂಲಕ ಲಾಭದ ಬಿತ್ತನೆ. ಆರೋಗ್ಯ. ಶಕ್ತಿಯುತ ಸ್ಥಿತಿಯಲ್ಲಿರುತ್ತೀರಿ. ದಿನವಿಡೀ ಚುರುಕಾಗಿರಬಹುದು. ಕಣ್ಣುಗಳು ಅಥವಾ ತಲೆನೋವು ತೊಂದರೆ ಕೊಡಬಹುದು. ನಿರಾಳತೆ ಮತ್ತು ನಿದ್ರೆಗೆ ಒತ್ತು ಕೊಡಿ. ಶುಭ ದಿಕ್ಕು ದಕ್ಷಿಣ ಪಶ್ಚಿಮ. ಶುಭ ಬಣ್ಣ ನಾರಂಗಿ ಕೆಸರಿ. ಶುಭ ಸಂಖ್ಯೆ 1. ದೈನಂದಿನ ಉಪಾಯ. ಸೂರ್ಯನಿಗೆ ಅರ್ಘ್ಯ ನೀಡಿ. ಓಂ ಘೃಣಿಃ ಸೂರ್ಯಾಯ ನಮಃ ಮಂತ್ರವನ್ನು 11 ಬಾರಿ ಜಪಿಸಿ. ಆತ್ಮಶಕ್ತಿ ಮತ್ತು ಯಶಸ್ಸು ಹೆಚ್ಚುತ್ತದೆ. ಕನ್ಯಾ ರಾಶಿ. ಇಂದು ನಿಮ್ಮ ತಾಳ್ಮೆ ಮತ್ತು ವಿಶ್ಲೇಷಣಾ ಸಾಮರ್ಥ್ಯ ಪರೀಕ್ಷೆಗೆ ಒಳಗಾಗಬಹುದು. ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ, ಯೋಚಿಸಿ ಕ್ರಮವಹಿಸಿ. ತೊಂದರೆಗಳು ಇದ್ದರೂ ದಿನದ ಕೊನೆಯ ವೇಳೆಗೆ ಪಾಸಿಟಿವ್ ಟರ್ನ್ ಆಗಬಹುದು. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಷಯದಲ್ಲಿ ಚುರುಕು ತೋರಿಸಬೇಕಾಗಲಿದೆ. ಅನಿರೀಕ್ಷಿತ ಖರ್ಚು ಸಂಭವಿಸಬಹುದಾದ್ದರಿಂದ ಬಜೆಟ್ ನಿಯಂತ್ರಣ ಅಗತ್ಯ. ಹಳೆಯ ಬಾಕಿ ಹಣ ಗಳಿಸಲು ಇದು ಸೂಕ್ತ ದಿನ. ಕುಟುಂಬ. ಕುಟುಂಬದಲ್ಲಿ ಸಣ್ಣ ಮಾತುಗಳ ಮೂಲಕ ಗಂಭೀರತೆ ಮೂಡಬಾರದು. ಎಲ್ಲರೊಂದಿಗೆ ಶಾಂತವಾಗಿ ವರ್ತಿಸಿ. ತಾಯಿ ಅಥವಾ ಮಹಿಳಾ ಹಿರಿಯರೊಂದಿಗೆ ಸಮಯ ಕಳೆಯುವುದು ಶ್ರೇಷ್ಠ. ದಾಂಪತ್ಯ ಜೀವನ. ಸಂಗಾತಿಯ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಯತ್ನಿಸಿ. ಮಾತುಗಳಲ್ಲಿ ನಿಖರತೆ ಇರಲಿ. ನಂಬಿಕೆ ಮತ್ತು ಸಹನೆ ಇಂದು ಮುಖ್ಯ ಪಾತ್ರವಹಿಸುತ್ತದೆ. ಉದ್ಯೋಗ, ವ್ಯಾಪಾರ. ಕಾರ್ಯಕ್ಷೇತ್ರದಲ್ಲಿ ಸವಾಲುಗಳು ಎದುರಾಗಬಹುದು, ಆದರೆ ನಿಮ್ಮ ಗಮನ ಮತ್ತು ಸಮಯ ನಿಯಂತ್ರಣದಿಂದ ಅದನ್ನು ನಿಭಾಯಿಸಬಹುದು. ಹೊಸ ಯೋಜನೆಗಳು ಬರುವುದು ಸಾಧ್ಯ. ಸಹೋದ್ಯೋಗಿಗಳ ಸಹಕಾರ ಅಗತ್ಯ. ಆರೋಗ್ಯ. ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ತೊಂದರೆ ನೀಡುವ ಸಾಧ್ಯತೆ. ಜಂಕ್ ಫುಡ್ ತಪ್ಪಿಸಿ, ಹೆಚ್ಚು ನೀರು ಸೇವಿಸಿ. ಯೋಗ ಅಥವಾ ಪ್ರಾಣಾಯಾಮ ಶುರು ಮಾಡಲು ಉತ್ತಮ ದಿನ. ಶುಭ ದಿಕ್ಕು ಪೂರ್ವ ಉತ್ತರ. ಶುಭ ಬಣ್ಣ ಬೂದು. ಶುಭ ಸಂಖ್ಯೆ 7. ದೈನಂದಿನ ಉಪಾಯ. ಶ್ರೀ ಮಹಾಲಕ್ಷ್ಮಿ ದೇವಿಯ ಆರಾಧನೆ ಮಾಡಿ. ಅವಕಾಶ ಇದ್ದರೆ ಪಂಚಾಮೃತದಿಂದ ಕುಂಭಾಭಿಷೇಕ ಮಾಡುವುದು ಶುಭಪ್ರದ. ತುಲಾ ರಾಶಿ. ಇಂದು ನಿಮ್ಮ ವ್ಯಕ್ತಿತ್ವ ಮೆರೆದಂತೆ ಕಾಣುತ್ತದೆ. ನಿಮ್ಮ ಮಾತುಗಳು ಮತ್ತು ನಡೆ ಪರಿವಾರದವರಲ್ಲಿ ಹಾಗೂ ಸಹೋದ್ಯೋಗಿಗಳಲ್ಲಿ ಒಳ್ಳೆಯ ಪ್ರಭಾವ ಬೀರುತ್ತವೆ. ಹೊಸ ಅವಕಾಶಗಳು ನಿಮ್ಮತ್ತ ಆಕರ್ಷಿತವಾಗಬಹುದು. ಆದರೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತಾಳ್ಮೆ ಅಗತ್ಯ. ಆರ್ಥಿಕ ಸ್ಥಿತಿ. ಹೊಸ ಆದಾಯದ ಮಾರ್ಗಗಳು ಹುಡುಕುವ ಯತ್ನ ಯಶಸ್ವಿಯಾಗಬಹುದು. ಹಳೆಯ ಬಾಕಿಗಳಿಂದ ಹಣ ಹಿಂದಿರುಗುವ ಸಾಧ್ಯತೆ ಇದೆ. ಹಣಕಾಸು ಯೋಜನೆಗಳಲ್ಲಿ ಜಾಣತನದಿಂದ ನಡೆದುಕೊಳ್ಳಿ. ಕುಟುಂಬ. ಮನೆಯ ವಾತಾವರಣ ಸೌಹಾರ್ದಪೂರ್ಣವಾಗಿರುತ್ತದೆ. ಮಕ್ಕಳು ಸಂತೋಷ ನೀಡುತ್ತಾರೆ. ಕೆಲವರಿಗೆ ಬಂಧುಗಳ ಭೇಟಿಯಿಂದ ಸಂತೋಷ ಸಿಗಬಹುದು. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಗಂಭೀರ ವಿಷಯಗಳ ಬಗ್ಗೆ ಚರ್ಚೆ ನಡೆಸಲು ಅನುಕೂಲಕರ ದಿನ.
ಸರಿಯಾದ ಶ್ರವಣ ಶಕ್ತಿಯಿಂದ ಸಂಬಂಧದಲ್ಲಿನ ನಂಬಿಕೆಯನ್ನು ಹೆಚ್ಚಿಸಬಹುದು. ಉದ್ಯೋಗ, ವ್ಯಾಪಾರ. ವೃತ್ತಿಜೀವನದಲ್ಲಿ ಸ್ಪಷ್ಟತೆ ಮತ್ತು ದೃಢತೆ ಅಗತ್ಯವಿದೆ. ನಿಮ್ಮ ಕೆಲಸದ ಮೇಲೆ ಮೇಲಧಿಕಾರಿಗಳ ಗಮನ ಬೀಳಬಹುದು. ವ್ಯಾಪಾರಿಗಳಿಗೆ ಲಾಭದ ಸೂಚನೆ. ಆರೋಗ್ಯ. ಹಳೆಯ ಆರೋಗ್ಯ ತೊಂದರೆಗಳು ಹೀರಿಕೊಳ್ಳಬಹುದು, ಆದರೆ ದಿನದ ಕೊನೆಗೆ ಚೇತರಿಕೆ ಕಾಣಬಹುದು. ಆಹಾರದಲ್ಲಿ ಕ್ರಮ ಪಾಲನೆ ಮಾಡುವುದು ಉತ್ತಮ. ಶುಭ ದಿಕ್ಕು ಉತ್ತರ. ಶುಭ ಬಣ್ಣ ಕರಿ. ಶುಭ ಸಂಖ್ಯೆ 5. ದೈನಂದಿನ ಉಪಾಯ: ಬುದ್ಧ ದೇವತೆಯ ಆರಾಧನೆ ಅಥವಾ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ ಮಂತ್ರ ಜಪ ಮಾಡುವುದು ಶುಭ. ತುಳಸಿಗೆ ನೀರು ಹಾಕಿ ಪ್ರಾರ್ಥನೆ ಮಾಡಬಹುದು. ವೃಶ್ಚಿಕ ರಾಶಿ. ಇಂದು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ಗತಿಸಿದ ದಿನಗಳಲ್ಲಿನ ಪ್ರಯತ್ನಗಳ ಫಲ ನಾಚಲು ಸಾಧ್ಯವಿದೆ. ಹೌದು, ಇತರರೊಂದಿಗೆ ಸಂವಹನದ ಮೂಲಕ ಉತ್ತಮ ಅನುಭವವನ್ನು ಪಡೆಯಬಹುದು. ಕೆಲವೊಂದು ಸಮಸ್ಯೆಗಳು ಉದ್ಭವಿಸಬಹುದು, ಆದರೆ ನಿಮ್ಮ ಧೈರ್ಯ ಮತ್ತು ಜ್ಞಾನದಿಂದ ಅವನ್ನು ಪರಿಹರಿಸಬಹುದು. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಪ್ರಗತಿಯಾಗಲಿದೆ. ಹೂಡಿಕೆಗೆ ನಿಕಟದ ದಿನಗಳು ಶ್ರೇಷ್ಠವಾಗಿರಬಹುದು. ಕೈಗೊಂಡ ಆರ್ಥಿಕ ಯೋಜನೆಗಳು ಉತ್ತಮ ಫಲ ನೀಡಬಹುದು. ಖರ್ಚುಗಳನ್ನು ನಿಯಂತ್ರಿಸಲು ಯತ್ನಿಸಬೇಕು. ಕುಟುಂಬ ಪರಿವಾರದೊಂದಿಗೆ ಸಮಯ ಕಳೆಯಲು ಇಂದು ಉತ್ತಮವಾಗಿದೆ. ಈ ದಿನ ನಿಮ್ಮ ಸಂಬಂಧಗಳಿಗೆ ಪ್ರಾಮುಖ್ಯತೆ ನೀಡುವುದರಿಂದ ಮನೋಭಾವ ಉತ್ತಮವಾಗುತ್ತದೆ. ಹಿರಿಯರ ಸಲಹೆಗಳನ್ನು ಗಮನಿಸಿ. ದಾಂಪತ್ಯ ಜೀವನ. ಈ ದಿನ ದಾಂಪತ್ಯ ಸಂಬಂಧದಲ್ಲಿ ಹೊಸ ತಾಜೆತನ ಮೂಡಬಹುದು. ಸಂಗಾತಿಯೊಂದಿಗೆ ಅರ್ಥಪೂರ್ಣ ಸಂವಾದವು ನಿಮ್ಮ ಸಂಬಂಧವನ್ನು ಶಕ್ತಿಶಾಲಿಯಾಗಿ ಮಾಡುತ್ತದೆ. ತಾಳ್ಮೆ ಮತ್ತು ಪ್ರೀತಿ ಮುಖ್ಯ. ಉದ್ಯೋಗ, ವ್ಯಾಪಾರ. ನಿಮ್ಮ ವೃತ್ತಿಜೀವನದಲ್ಲಿ ಹೊಸ ಪ್ರಗತಿ ಮತ್ತು ಅವಕಾಶಗಳು ನಿಮ್ಮನ್ನು ಎದುರಿಸಬಹುದು. ನಿಮ್ಮ ತಂತ್ರಜ್ಞಾನವನ್ನು ಉಪಯೋಗಿಸಿ ಹೊಸ ಪ್ರಾಜೆಕ್ಟ್ಗಳಿಗೆ ಜೋಡಿಕೊಳ್ಳಲು ಅವಕಾಶ ಸಿಗಬಹುದು. ಉದ್ಯಮಗಳಲ್ಲಿ ಯಶಸ್ಸು ದೊರೆಯುವ ಸಮಯವಾಗಿದೆ. ಆರೋಗ್ಯ. ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಉತ್ತಮ ಸ್ಥಿತಿ ಇರುತ್ತದೆ, ಆದರೆ ಹೆಚ್ಚಿನ ಉತ್ಕಂಠೆಯಿಂದ ಮನಸ್ಸು ದಬ್ಬಲಾಗಿ ಕಾರ್ಯನಿರ್ವಹಿಸಬಹುದು. ಶಾಂತಿಗಾಗಿ ಯೋಗ ಅಥವಾ ಧ್ಯಾನವನ್ನು ಪ್ರಯೋಗಿಸಿ. ಶುಭ ದಿಕ್ಕು ದಕ್ಷಿಣ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ 7. ದೈನಂದಿನ ಉಪಾಯ: ಶನಿಶ್ಚರ ಹರಿಗಳು ಅಥವಾ ಹನುಮಾನ್ ಚಾಲೀಸಾ ಪಠಣ ಶ್ರೇಷ್ಠ ಫಲ ನೀಡುತ್ತದೆ. ಓಂ ಹಂ ಹನುಮತೆ ನಮಃ ಎಂಬ ಮಂತ್ರ ಪಠಣ ಮಾಡಿ. ಧನಸ್ಸು ರಾಶಿ. ಇಂದು ಉತ್ಸಾಹ ಮತ್ತು ಚೈತನ್ಯದಿಂದ ದಿನದ ಶುಭಾರಂಭವಾಗಬಹುದು. ನಿಮ್ಮ ಆಲೋಚನೆಗಳು ಸ್ಪಷ್ಟವಾಗಿದ್ದು ನಿರ್ಧಾರಗಳನ್ನು ತಕ್ಷಣ ತೆಗೆದುಕೊಳ್ಳಬಲ್ಲಿರಿ. ಕೆಲವು ವ್ಯಕ್ತಿಗಳಿಂದ ಪ್ರೇರಣೆ ಸಿಗಲಿದೆ. ದಿನದ ಮುಂದಿನ ಭಾಗದಲ್ಲಿ ಎಚ್ಚರಿಕೆಯ ಅಗತ್ಯವಿದೆ. ಎಲ್ಲರೂ ನಿಮ್ಮ ನಿಜವಾದ ಅಭಿಪ್ರಾಯದ ನೆರವಿಲ್ಲದಿರಬಹುದು. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಚಿಕ್ಕ ಪುಟ್ಟ ಲಾಭಗಳು ಸಾಧ್ಯ. ಇತ್ತೀಚೆಗೆ ಮಾಡಿದ ಖರ್ಚುಗಳ ಪರಿಣಾಮ ಇಂದು ಕಾಣಿಸಬಹುದು. ದುಡಿಯುವ ಕ್ಷೇತ್ರದಲ್ಲಿ ಶ್ರಮದ ಫಲ ಸಿಗುತ್ತದೆ, ಆದರೆ ವೆಚ್ಚದ ಮೇಲಿನ ನಿಯಂತ್ರಣ ಅಗತ್ಯ. ಕುಟುಂಬ. ಮನೆಯವರು ನಿಮ್ಮಿಂದ ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಳ್ಳುತ್ತಾರೆ. ಸಮಯದ ಕೊರತೆಯಿಂದ ಕೆಲವು ಕುಟುಂಬ ಸಂಬಂಧಗಳು ಹತಾಶೆಗೊಳಗಾಗಬಹುದು. ಮಕ್ಕಳಿಗೆ ನಿಮ್ಮ ಸಮಯ ನೀಡಿ ಸಂತೋಷವನ್ನು ತರುವೆ.
ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಬಹುದಾದ ದಿನ. ಆದರೆ ಸ್ಪಷ್ಟ ಸಂವಾದದಿಂದ ಮತ್ತು ಸಾನ್ನಿಧ್ಯದಿಂದ ಎಲ್ಲವೂ ಸರಿಯಾಗಬಹುದು. ಓಪನ್ ಮಾತುಕತೆ ಪ್ರಯೋಜನಕಾರಿಯಾಗುತ್ತದೆ. ಉದ್ಯೋಗ, ವ್ಯಾಪಾರ. ವೃತ್ತಿಯಲ್ಲಿನ ನಿರ್ಧಾರಗಳನ್ನು ತಾಳ್ಮೆಯಿಂದ ತೆಗೆದುಕೊಳ್ಳಿ. ನಿಮ್ಮ ಮೇಲಧಿಕಾರಿಗಳ ನಂಬಿಕೆಗೆ ಪಾತ್ರರಾಗಬಹುದು. ವ್ಯಾಪಾರಿಗಳಿಗೆ ನೂತನ ಗ್ರಾಹಕರ ಪರಿಚಯ ಸಾಧ್ಯ. ಆರೋಗ್ಯ. ಆರೋಗ್ಯದಲ್ಲಿ ಏರುಪೇರಾಗಬಹುದು. ಮಿತಾಹಾರ, ವಿಶ್ರಾಂತಿ ಮತ್ತು ನಿರಂತರ ಜಲಪಾನ ಮುಖ್ಯ. ಪುನಃಶಕ್ತಿ ಪಡೆಯಲು ನಿಸರ್ಗವೊಂದಿಗಿನ ಸಮಯ ಅನಿವಾರ್ಯ. ಶುಭ ದಿಕ್ಕು ಪೂರ್ವ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 3. ದೈನಂದಿನ ಉಪಾಯ: ಗುರುದೇವನ ಆರಾಧನೆ ಮಾಡುವುದು ಶುಭ. ಓಂ ಗ್ರಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಮಂತ್ರವನ್ನು ಕನಿಷ್ಠ 9 ಬಾರಿ ಪಠಣ ಮಾಡುವುದು ಉತ್ತಮ. ಮಕರ ರಾಶಿ. ಇಂದು ನಿಮಗೆ ಗಂಭೀರ ವಿಷಯಗಳ ಬಗ್ಗೆ ಚಿಂತನೆ ಮಾಡುವ ಸಮಯ. ನಿಮ್ಮ ನಿಗದಿತ ಗುರಿಗಳನ್ನು ತಲುಪಲು ಮತ್ತಷ್ಟು ಶ್ರಮ ಅಗತ್ಯವಿದೆ. ನಿಜವಾದ ಪ್ರಯತ್ನ ಮತ್ತು ಸಮರ್ಪಣೆ ಇದ್ದರೆ ಇಂದು ಯಶಸ್ಸು ನಿಮಗೆ ಸರಿಯಬಹುದು. ಮಿತವ್ಯಯ ಮತ್ತು ಶಿಸ್ತಿನಿಂದ ದಿನವನ್ನು ಯಶಸ್ವಿಯಾಗಿ ಕಳೆಯಬಹುದು. ಆರ್ಥಿಕ ಸ್ಥಿತಿ. ಹಣಕಾಸು ಸ್ಥಿತಿ ಸ್ಥಿರವಾಗಿರಬಹುದು. ಆದರೆ ಹೊಸ ಹೂಡಿಕೆ ಅಥವಾ ಸಾಲ ನೀಡುವ ಮೊದಲು ಸಂಪೂರ್ಣ ವಿಚಾರ ಮಾಡಿ. ಹಳೆಯ ಬಾಕಿ ಹಣ ಮರಳಿ ಬರುವ ಸಾಧ್ಯತೆ ಇದೆ. ಕುಟುಂಬ. ಮನೆಯವರಿಗೆ ಸಮಯ ಕೊಡುವುದು ಬಹಳ ಮುಖ್ಯ. ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಮನೆಯ ಪುಟಾಣಿಗಳು ಸಂತೋಷ ನೀಡುವ ಸಾಧ್ಯತೆ. ಕೌಟುಂಬಿಕ ಶಾಂತಿ ಮತ್ತು ಸಹಕಾರ ಈ ದಿನದ ಪ್ರಮುಖ ಎಲಿಮೆಂಟ್ ಆಗಿರುತ್ತದೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಉತ್ತಮ ಸಮರ್ಪಣೆ ಇರಲಿದೆ. ತಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಹಂಚಿಕೊಳ್ಳುವುದರಿಂದ ಸಂಬಂಧ ಇನ್ನಷ್ಟು ಬಲವಾಗುತ್ತದೆ. ವಿನಮ್ರತೆ ಮತ್ತು ಕೇರ್ಪಟ್ಟು ನಡೆದುಕೊಳ್ಳಿ. ಉದ್ಯೋಗ, ವ್ಯಾಪಾರ. ಕಾರ್ಯಕ್ಷಮತೆ ಹೆಚ್ಚಾಗಿರುವ ದಿನ. ಕೆಲವರಿಗೆ ಅಧಿಕಾರದಲ್ಲಿನ ಬದಲಾವಣೆ ಅಥವಾ ಪ್ರೋತ್ಸಾಹ ಸಿಗಬಹುದು. ಉದ್ಯೋಗದಲ್ಲಿ ಹೆಜ್ಜೆ ಮುಂದುವರಿಸಲು ಇದು ಉತ್ತಮ ಸಮಯ. ವ್ಯಾಪಾರಿಗಳಿಗೆ ಹೊಸ ಸಂಪರ್ಕಗಳು ಲಾಭ ನೀಡಬಹುದು. ಆರೋಗ್ಯ. ಜೀವನ ಶೈಲಿ ಸರಿಯಾದರೆ ಆರೋಗ್ಯದಲ್ಲೆಂದಿಗೂ ಸಮಸ್ಯೆ ಆಗುವುದಿಲ್ಲ. ಬೆನ್ನು ನೋವು ಅಥವಾ ಹೊಟ್ಟೆ ತೊಂದರೆಗಳ ಸಾಧ್ಯತೆ ಇರುವುದರಿಂದ ಸರಿಯಾದ ಹಸಿವಿಗೆ ತಿನ್ನಿ, ವಿಶ್ರಾಂತಿ ತೆಗೆದುಕೊಳ್ಳಿ. ಶುಭ ದಿಕ್ಕು ಈಶಾನ್ಯ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 8. ದೈನಂದಿನ ಉಪಾಯ: ಶನಿ ದೋಷ ನಿವಾರಣೆಗೆ ನವಗ್ರಹ ಪೂಜೆ ಅಥವಾ ಶನಿ ಮಹಿಮಾನ್ವಿತ ಮಂತ್ರ ಪಠಣ ಮಾಡುವುದು ಉತ್ತಮ. ಓಂ ಶಂ ಶನೈಶ್ಚರಾಯ ನಮಃ ಮಂತ್ರ 11 ಬಾರಿ ಜಪಿಸಿ. ಕುಂಭ ರಾಶಿ. ಇಂದು ಹೊಸ ಆಲೋಚನೆಗಳು ಮತ್ತು ಉತ್ಸಾಹ ನಿಮ್ಮನ್ನು ಮುನ್ನಡೆಸುತ್ತವೆ. ನಿಮ್ಮ ಸೃಜನಶೀಲತೆ ಮತ್ತು ವಿಶ್ಲೇಷಣಾತ್ಮಕ ಮನೋಭಾವದಿಂದ ಇತರರ ಮೆಚ್ಚುಗೆ ಪಡೆಯುವಿರಿ. ಯಾವುದೇ ದೊಡ್ಡ ನಿರ್ಧಾರ ಕೈಗೊಂಡರೆ ಹಿರಿಯರ ಸಲಹೆ ಪಡೆಯುವುದು ಉತ್ತಮ. ಹೊಸ ಜನರೊಂದಿಗೆ ಸಂಪರ್ಕವಾಗುವ ಸಾಧ್ಯತೆ ಇದೆ. ಆರ್ಥಿಕ ಸ್ಥಿತಿ. ಹಣಕಾಸು ಪ್ಲಾನಿಂಗ್ನಲ್ಲಿ ಜಾಗರೂಕತೆ ಅಗತ್ಯವಿದೆ. ಅಸಮರ್ಪಕ ಖರ್ಚುಗಳಿಂದ ದೂರವಿರಿ. ಇತ್ತೀಚಿನ ಹೂಡಿಕೆ ಫಲ ನೀಡಬಹುದು. ಸಾಲ ಅಥವಾ ಹಣ ಹೂಡಿಕೆಗೆ ಇಂದು ವಂಚನೆಯ ಸೂಚನೆ ಇದೆ, ಎಚ್ಚರಿಕೆ ಅಗತ್ಯ. ಕುಟುಂಬ. ಪರಿವಾರದಲ್ಲಿ ಒಟ್ಟುಗೂಡಿದ ಸಂತೋಷದ ಕ್ಷಣಗಳು ಸಾಧ್ಯ.
ಸ್ನೇಹಿತರು ಅಥವಾ ಸಂಬಂಧಿಕರ ಭೇಟಿ ನಿಮ್ಮ ಮನಸ್ಸಿಗೆ ಶಾಂತಿ ನೀಡಬಹುದು. ಮಕ್ಕಳ ವಿಷಯದಲ್ಲಿ ಹೊಸ ನಿರ್ಧಾರ ತೆಗೆದುಕೊಳ್ಳಬೇಕಾದ ಸಂದರ್ಭ ಬರುತ್ತದೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ದಿನದ ಪ್ರಾರಂಭದಲ್ಲಿ ಅಲ್ಪ ವ್ಯತ್ಯಾಸ ಉಂಟಾದರೂ ಸಂವಹನದಿಂದ ಎಲ್ಲವೂ ಸರಿಯಾಗಬಹುದು. ಪ್ರೀತಿ ಮತ್ತು ಗೌರವದಿಂದ ನಿಮ್ಮ ಬಾಂಧವ್ಯ ಮತ್ತಷ್ಟು ಗಾಢವಾಗಲಿದೆ. ಉದ್ಯೋಗ, ವ್ಯಾಪಾರ. ವೃತ್ತಿಯಲ್ಲಿ ಹೊಸ ಅವಕಾಶಗಳು ಒಡಹುಟ್ಟಬಹುದು. ನೀವು ಹಿಂದೆ ಮಾಡಿದ ಶ್ರಮ ರೆಕಗ್ನಿಷನ್ ಪಡೆಯಬಹುದು. ಕೆಲವು ಅಪರೂಪದ ಯೋಜನೆಗಳ ಬಗ್ಗೆ ಟುಡೇ ಚರ್ಚೆಗಳು ನಡೆಯಬಹುದು. ವ್ಯಾಪಾರಿಗಳಿಗೆ ಹೊಸ ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಒಪ್ಪಂದ ಸಂಭವನೀಯ. ಆರೋಗ್ಯ. ಆರೋಗ್ಯದಲ್ಲಿ ಚಿಕ್ಕಪುಟ್ಟ ಉನುನೀರು ಸಮಸ್ಯೆಗಳಿರಬಹುದು. ಸಮಯಕ್ಕೆ ಊಟ, ನೀರು ಹೆಚ್ಚು ಕುಡಿಯುವುದು ಮತ್ತು ವ್ಯಾಯಾಮ ದಿನಚರಿಯಲ್ಲಿ ಇರಲಿ. ಮಾನಸಿಕ ಒತ್ತಡದಿಂದ ದೂರವಿರಿ. ಶುಭ ದಿಕ್ಕು ಪಶ್ಚಿಮ. ಶುಭ ಬಣ್ಣ ನೇರಳೆ. ಶುಭ ಸಂಖ್ಯೆ 4. ದೈನಂದಿನ ಉಪಾಯ: ಓಂ ನಮೋ ನಾರಾಯಣಾಯ ಮಂತ್ರವನ್ನು 11 ಬಾರಿ ಜಪಿಸಿ. ತುಳಸಿ ಅರ್ಚನೆ ಅಥವಾ ಶ್ರೀವಿಷ್ಣುವಿನ ಆರಾಧನೆ ಶುಭ ಫಲ ನೀಡುತ್ತದೆ. ಮೀನ ರಾಶಿ. ಇಂದು ನಿಮ್ಮ ಕಲ್ಪನೆಗಳು ವಾಸ್ತವವಾಗಲು ಅವಕಾಶ ಇದೆ. ಹೊಸ ಆಯ್ಕೆಗಳು ಮತ್ತು ನಿರ್ಧಾರಗಳು ನಿಮ್ಮ ಮುಂದಿದ್ದಾರೆ, ತಾಳ್ಮೆಯಿಂದ ಆಲೋಚಿಸಿ. ಸಂವೇದನೆ ಹೆಚ್ಚಿರಬಹುದು, ಆದರೂ ಆತ್ಮವಿಶ್ವಾಸದಿಂದ ನಡೆದುಕೊಂಡರೆ ಎಲ್ಲವೂ ಸರಿಯಾಗಿ ಸಾಗುತ್ತದೆ. ಹಿರಿಯರ ಮಾರ್ಗದರ್ಶನದಿಂದ ದಾರಿ ಸರಿಯಾಗಬಹುದು. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ನಿಧಾನವಾದ ಬೆಳವಣಿಗೆ ಕಾಣಬಹುದು. ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಬೇಕು. ಹೂಡಿಕೆಗೆ ಇಂದು ಸೂಕ್ತ ಸಮಯವಲ್ಲ, ಹೆಚ್ಚು ಲೆಕ್ಕಾಚಾರ ಮಾಡಿ ಮುಂದೆ ಹೆಜ್ಜೆ ಇಡಿ. ಕುಟುಂಬ. ಮನೆಯವರು ನಿಮ್ಮ ಮೆಚ್ಚುಗೆಗೆ ಪಾತ್ರರಾಗಬಹುದು. ಮನೆಯಲ್ಲೊಂದು ಸಣ್ಣ ಸಮಾರಂಭ ಅಥವಾ ಭೇಟಿಯ ಸಾಧ್ಯತೆ ಇದೆ. ಮಕ್ಕಳ ವಿಷಯದಲ್ಲಿ ಸಂತೋಷದ ಸುದ್ದಿ ಕೇಳಬಹುದು. ಕುಟುಂಬಕ್ಕೆ ಸಮರ್ಪಿತವಾದ ನಡವಳಿಕೆಯಿಂದ ಮನಸೂರೆ ಮಾಡಬಹುದು. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಸಾಗಬಹುದು. ತಮ್ಮ ಭಾವನೆಗಳನ್ನು ಅವರೊಂದಿಗೆ ಹಂಚಿಕೊಂಡರೆ ಸಂಬಂಧದಲ್ಲಿನ ಆಳತೆಯು ಹೆಚ್ಚಾಗಲಿದೆ. ದಿನದ ಕೊನೆಗೆ ಒಂದು ಮಧುರ ಕ್ಷಣ ಹಂಚಿಕೊಳ್ಳುವ ಸಾಧ್ಯತೆ. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಟುಡೇ ನಿರ್ಧಾರಾತ್ಮಕ ದಿನ. ಸಹೋದ್ಯೋಗಿಗಳೊಂದಿಗೆ ಸಹಕಾರದಿಂದ ಕೆಲಸ ಮಾಡಿದರೆ ಯಶಸ್ಸು ಹತ್ತಿರ. ಹೊಸ ಯೋಜನೆಗಳು ಅಥವಾ ಜವಾಬ್ದಾರಿಗಳು ನಿಮ್ಮ ಮೇಲಿದೆ, ಆತ್ಮವಿಶ್ವಾಸದಿಂದ ಎದುರಿಸಿ. ಆರೋಗ್ಯ. ಸ್ವಲ್ಪ ದಣಿವು ಮತ್ತು ಉಸಿರಾಟದ ಸಮಸ್ಯೆಗಳು ಕಾಡಬಹುದು. ವಿಶ್ರಾಂತಿ, ಯೋಗ ಮತ್ತು ಪ್ರಾಣಾಯಾಮದಿಂದ ಆರೋಗ್ಯ ಸುಧಾರಿಸಬಹುದು. ಜಲಪಾನ ಹೆಚ್ಚಿಸಿ. ಶುಭ ದಿಕ್ಕು ಉತ್ತರ ಪೂರ್ವ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 6. ದೈನಂದಿನ ಉಪಾಯ: ಗುರು ಬೃಹಸ್ಪತಿಯ ಮಂತ್ರ ಓಂ ಬೃಂ ಬೃಹಸ್ಪತಯೇ ನಮಃ ಎಂಬುದನ್ನು 9 ಬಾರಿ ಪಠಿಸಿ. ಪಸಲೆಯಿಂದ ಮಾಡಿದ ದಾನ ಶ್ರೇಷ್ಠ ಫಲ ನೀಡುತ್ತದೆ. ಇಂತಹ ದಿನ ಭವಿಷ್ಯಗಳು ನಿಮ್ಮ ದಿನದ ಆರಂಭಕ್ಕೆ ಶಕ್ತಿಯುಂಟು ಮಾಡಲಿ. ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ರಾಶಿಫಲವನ್ನು ಪ್ರತಿದಿನ ಪಡೆಯಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.